ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆಯೇ ನನ್ನ ಇಡೀ ಚುಮಂತ ಚಂದಕ್ಕೆ ಥ್ಯಾಂಕ್ ಯು ನಿಜವಾಗ್ಲೂ ಚುಮಂತರ್ ಸಿನಿಮಾದ ಎರಡನೇ ಫಂಕ್ಷನ್ ನಿಜವಾಗ್ ನಾನು ಅದನ್ನೇ ಹೇಳ್ತಿರ್ತೀನಿ ತಗೊಂಡು ಸೊ ರೀಸನ್ ಹೊಡಿತಾ ಇಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ ಅಂತ ಬಟ್ ಇವತ್ತು ನಮ್ಮ ಚುಮ್ಮಂತರ್ ಸಿನಿಮಾ ಇಪ್ಪತ್ತೈದು ದಿನದ ಸಂಭ್ರಮದಲ್ಲಿದ್ದೀವಿ ಅದಕ್ಕೆ ನೀವೆಲ್ಲರೂ ಕಾರಣ ಸುಮಾರು ಸಲ ಹೇಳಿದ್ದೀವಿ ಪ್ರಮೋಷನ್ ಅಂತ ನಾವು ದುಡ್ಡು ಕೊಟ್ಟು ಮಾಡಿಸೋದೇ ಬೇರೆ ಅವರೇ ಪ್ರೀತಿಯಿಂದ ಸಿನಿಮಾ ಚೆನ್ನಾಗಿದೆ ಈ ಸಿನಿಮಾ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಅವರೇ ಪ್ರೀತಿಯಿಂದ ನಮಗೆ ಪ್ರೋತ್ಸಾಹ ಮಾಡೋದು ಬೇರೆ ನಮಗೆ ಈ ಥರದ ಜನಗಳ ಸಂಖ್ಯೆ ಭಾಳ ಇತ್ತು ನಾನು ಈ ಸಂದರ್ಭದಲ್ಲಿ ತರುಣ್ ಸರ್ಗೆ ತುಂಬ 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 ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಇವನ್ ಮಾನಸ ಅವ್ರಿಗೆ ಸೊ ನಾನು ನೋಡಿದಂತಹ ಬೆಸ್ಟ್ ಕಪಲಲ್ಲಿ ಇವರು ಒಬ್ಬರು ಬಿಕಾಸ್ ಕಪಲ್ ಅಂದ ತಕ್ಷಣ ಸಿಗುದಲ್ಲಷ್ಟೇ ಅಲ್ಲ ಕಷ್ಟದಲ್ಲೂ ಕೂಡ ಸಾಧನೆಯಲ್ಲೂ ಕೂಡ ಕೆಲಸದಲ್ಲೂ ಕೂಡ ಜೊತೆಯಾಗಿರೋದಿದೆ ಅಲ್ಲ ನಿಜವಾಗ್ಲೂ ಬೇರೆಯವ್ರಿಗೆ ತುಂಬಾ ಜನಕ್ಕೆ ಇನ್ಸ್ಪೈರಿಂಗ್ ಅಂತ ಹೇಳ್ಬೋದು ಸೊ ಈ ಕಪಲಿನ ಒಂದು ಬ್ಯೂಟಿಫುಲ್ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದೆ ಹಾಗೆ ನವನೀತ್ ಸರ್ ಅವ್ರಿಗೆ ಅವ್ರಿಗೆ ಯಾವಾಗ್ಲೂ ಚೆಂದ ನವನೀತ್ ಸರ್ ಅಂದ್ರೂ ಬರ್ತಾ ಬರ್ತಾ ಹ್ಯಾಂಡ್ಸ ಮಾಡ್ತಿದ್ದಾರೆ ಅವರೇನು ಕರ್ವಾಟು ಅವರೇ ಹೀರೋ ಆಗ್ಬೇಕು ಅಂತ ಅನ್ನೋ ಗೊತ್ತಿಲ್ಲ ಸೊ ಥ್ಯಾಂಕ್ ಯು ನಮಿ ಸರ್ ಒಂದು ಕಂಫರ್ಟ್ ಝೋನಲ್ಲಿ ಇಟ್ಟಿದ್ರಿ ನಮ್ಮೆಲ್ರಿಗೂ ನನಗೆ ಕ್ಲಾರ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಯಾವಾಗಲೂ ನಿಮಗೆ ಋಣಿಯಾಗಿರ್ತೀನಿ ಸೊ ನಿಮ್ಮೊಟ್ಟಿಗೆ ಕೆಲಸ ಮಾಡೋದಕ್ಕೆ ಮಾತಾಡೋದಕ್ಕೆ ಸಿನಿಮಾ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇದೆ ನಿಮಗೆ ಅದನ್ನು ಮಾತಾಡೋದಕ್ಕೆ ಯಾವಾಗಲೂ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಇನ್ನು ಶರಣ್ ಸರ್ ಯಾವಾಗ್ಲೂ ಅವರೊಟ್ಟಿ ಕೆಲಸ ಮಾಡಿದ್ದು ನನಗೆ ಬಹಳ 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 ಅದೃಷ್ಟ ಅಂತ ಭಾವಿಸ್ತೀನಿ ನೋಡಿ ನಿಮ್ಮೊಟ್ಟಿಗೆ ಕೆಲಸ ಮಾಡಿದ್ಮೇಲೆ ನಮ್ಮ ಸಿನಿಮಾ ಕೆಲಸ ಮಾಡೋರು ಎಲ್ರು ನಾನು ಇದನ್ನೇ ಹೇಳ್ತೇನೆ ತುಂಬಾ ಖುಷಿ ಆಗುತ್ತೆ ನಿಮ್ ಕೆಲಸ ಮಾಡೋದಕ್ಕೆ ಥ್ಯಾಂಕ್ಸ್ ಇನ್ನು ಮೇಘನಾ ಅವರು ರಜನಿ ಪ್ರಭು ಅವರು ಎಲ್ರು ಕಿರಣ್ ಅವರು ಎಲ್ರು ಸೂಪರ್ ಅಂತ ಹೇಳ್ಬೋದು ಒಂಥರ ಆ ಕಾಂಬಿನೇಷನ್ ಚೆನ್ನಾಗಿತ್ತು ಅಂಡ್ ಎಲ್ಲರೂ ಹೇಳಿದೀವಿ ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಅನ್ನೋದಕ್ಕಿಂತ ಟೆಕ್ನಿಶಿಯನ್ಸ್ ಹೀರೋ ಅಂತ ಹೇಳ್ಬೋದು ಫೈನಲಿ ನಮ್ಮ ಅನೂಪ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ರು ಸೊ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ ಸರ್ ಸೌಂಡ್ ನಾನು ನಾನು ಸಲ ಅದನ್ನೇ ಹೇಳ್ತೀನಿ ಸೊ ಪ್ರತಿಯೊಬ್ರು ಅಂದ್ರೆ ಒಂದು ಲೈಟ್ ಹುಡುಗನಿಂದ ಹೇಳ್ಕೊಂಡು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ನಾವು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಪ್ರೀತಿಯಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದಂತ ತಂಡ ಸೊ ಅದ್ರ ಪ್ರತಿಫಲವಾಗಿ ನಾವು ಇವತ್ತು ಇಪ್ಪತ್ತೈದನೇ ದಿನದ ಸಂಭ್ರಮದಲ್ಲಿ ನಿಂತಿದ್ದೀವಿ ಫಿಫ್ಟಿ ಡೇಸ್ ಆಗ್ಲಿ ಸರ್ ಅವಾಗ್ಲೂ ಮತ್ತೊಂದ್ಸಲಿ ಎಲ್ಲರೂ ಸಿಗೋಣ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ದ ಹೇಳ್ತಾ